ಮಸಣದ ಹೂವು ಸಿನಿಮಾದಿಂದ ಖ್ಯಾತಿಯನ್ನು ಪಡೆದುಕೊಂಡಂತ Aparna ತಮ್ಮ ಕಂಚಿನ ಕಂಠದಿಂದಲೇ ಇಡೀ ಕರ್ನಾಟಕದ ಜನಮನವನ್ನ ಗೆದ್ದಂಥವರು. ಅವರು ಬಹುಮುಖ ಪ್ರತಿಭೆಯಾಗಿದ್ದರು. ಅವರು ಕ್ಯಾನ್ಸರ್ನ ಕಾರಣಕ್ಕಾಗಿ ಮರಣ ಹೊಂದಿದ್ದಾರೆ. ದೇವಾನುದೇವತೆಗಳ ಸಭೆಯಲ್ಲಿ Aparna ನಿರೂಪಣೆ ಮಾಡಿದರು. ಈಗ ನಿರೂಪಣೆ ಮಾಡುವಂಥ ಸಂದರ್ಭ ಈಗ ಅಂತ. ಕಾಣದ ನಾಡಲ್ಲಿ ಕನ್ನಡದ ಕಂಠಸಿರಿಯ ನಿನಾದ ಹರಡುತ್ತೆ. ಬಾಗಿಲುಗಳು ತೆರೆದಿವೆ, Aparna ಇಳಿದು ಹೋಗಿದ್ದಾರೆ. ಇಹದ ಬದುಕು ಮುಗಿಸಿ ಪರಲೋಕಕ್ಕೆ Aparna ಪಯಣ ಬೆಳೆಸಿದ್ದಾರೆ. ಸ್ಮಾರ್ಥ ಬ್ರಾಹ್ಮಣ ಸಂಪ್ರದಾಯದಂತೆ ಈ ಕನ್ನಡತಿಯ ಅಂತ್ಯಕ್ರಿಯೆ ಆಗಿದೆ. ಒನ್ ಅಂಡ್ ಓನ್ಲಿ ವರಲಕ್ಷ್ಮಿ ಸಕಲ ಸರ್ಕಾರಿ ಗೌರವದ ಜೊತೆಗೆ ಆಕೆಗೆ ವಿದಾಯ. ಉದುರಿದೆ ವಸ್ತಾರೆ ಗೊಂಚಿಲಿನ ಮಿನುಗುವ ನಕ್ಷತ್ರ. ಹೋಗಿ ಬನ್ನಿ ಕನ್ನಡತಿ, ಪುನಃ ನಮ್ಮಲ್ಲಿಗೆ ಹಿಂದಿರುಗಿ. ದೇವರ ಪಾದ ಸೇರಿತು ಮಸಣದ ಹೂವು ಎನ್ನುವ ರೀತಿಯಲ್ಲಿ. ನೋಡಿ, Aparna 58 ವರ್ಷ ಅಂತ ಅವರಿಗೆ ಯಾವಾಗ ಸಾವಿನ ಸುದ್ದಿ ಅಪ್ಪಳಿಸ್ತೋ ಆಗಲೇ ಅವರಿಗೆ 58 ವರ್ಷ ಅನ್ನೋ ವಿಚಾರ ಅನೇಕರಿಗೆ ಗೊತ್ತಾಗಿದೆ.
ಅದು ವಿಗ್ ಹಾಕಿರೋದಲ್ಲ ತಲೆಗೆ, ವಿಗ್ ಅಲ್ಲ ತಲೆಯಲ್ಲಿರೋದು.
Aparna ಅವರನ್ನು ನೋಡದಂಥವರಿಲ್ಲ, ಅವರ ಧ್ವನಿ ಕೇಳದಂಥವರಿಲ್ಲ. ಮೆಟ್ರೋ ಪ್ರಯಾಣ ಮಾಡಿದರಂತೂ ಅವರ ಧ್ವನಿ ಯಾವ ಕಾರಣಕ್ಕೂ ಆ ಧ್ವನಿಯನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ ಅನ್ಸುತ್ತೆ.
ಇಲ್ಲಿ ಬಿಡಿ, ಅವರು TV5 ಅವರು ಇಲ್ಲಿ.
ಈಗ ಬಾಗಿಲುಗಳು ಎಡಕ್ಕೆ ತೆರೆಯುತ್ತವೆ, ಬಲಕ್ಕೆ ತೆರೆಯುತ್ತವೆ ಎನ್ನುವ ಆ ಸೂಚನೆ ನೀಡುವಂಥ ಧ್ವನಿ ಇದೆಯಲ್ಲ, ಆ ಧ್ವನಿಯನ್ನು ಯಾವ ಕನ್ನಡಿಗನೂ ಯಾವ ಜನ್ಮಕ್ಕೂ ಮರೆಯಲಾರ ಅನ್ಸುತ್ತೆ.
ಯಾಕೆ? Realme X7 Max, X7, 30,000, 29,000, 30,000.
ಬಹುಮುಖ ಪ್ರತಿಭೆಯಾಗಿದ್ದರು. ವಸ್ತಾರೆ ಕುಟುಂಬದ ಕುಡಿ.
5.
ಅವರ ತಂದೆ ಸಿನಿರಂಗದಲ್ಲಿ ಅಥವಾ ಸಿನಿಮಾ ಪತ್ರಕರ್ತರಾಗಿದ್ದರು. ಆ ಕನ್ನಡದ ಛಾಪು, ಕನ್ನಡದ ಉಚ್ಚಾರಣೆ, ಕನ್ನಡದ ಸ್ಫುಟತೆ, ಸ್ಪಷ್ಟತೆ, ಅವರ
ಹೌದಾ?
ಅಲ್ಲಾದ್ರೆ ಇನ್ನ
ನಾಲಿಗೆಯಲ್ಲಿ ಕನ್ನಡ ಜೀವಂತವಾಗಿ ಅಥವಾ ಶ್ರೀಮಂತಿಕೆಯಿಂದ ಹೊರಡ್ತಾ ಇತ್ತಲ್ಲ, ಅದನ್ನು ಕೇಳುವುದೇ ಬಹಳ ದೊಡ್ಡ ಆನಂದ.
ವಿಗ್ ಹಾಕಿರೋದಲ್ಲ ತಲೆಗೆ, ವಿಗ್ ಅಲ್ಲ ತಲೆಯಲ್ಲಿರೋದು.
ಹಾಂ ಹಾಂ,
ಕನ್ನಡಕ್ಕೆ ಮೆರುಗು, ಅವರ ಬಾಯಿಂದ ಹೊರಡುವಂಥ ಪ್ರತಿ ಅಕ್ಷರಗಳಿಗೂ ಕೂಡ ಆ ನಲಿದಾಡ್ತಾ ಬರ್ತಿತ್ತೆ ಅನ್ನೋ, ಸಂಭ್ರಮದಿಂದ ಬರ್ತಿತ್ತೆ ಅನ್ನೋ ಮಾತು. ಇದೀಗ ಕನ್ನಡತಿ ಕಣ್ಮರೆಯಾಗಿದ್ದಾರೆ. ಅವರ ಅಂತಿಮ ವಿಧಿವಿಧಾನವನ್ನು ಅವರ ಕುಟುಂಬಸ್ಥರು ನೆರವೇರಿಸ್ತಾ ಇದ್ದಾರೆ.
ಇರಲಿ ಬಿಡಿ, ಅವರು TV5 ಅವರು ಇಲ್ಲಿ.
ಸ್ಮಾರ್ತ ಬ್ರಾಹ್ಮಣ ವಿಧಿವಿಧಾನದ ಸಂಪ್ರದಾಯದಂತೆ ಜರುಗ್ತಾ ಇದೆ.
ಯಾಕೆ?
ಕಾಣದ ನಾಡಲ್ಲಿ Kannada ಕಂಠಸಿರಿಯ ನಿನಾದ ಮೊಳಗುತ್ತೆ ಅಂತ ನೋಡಿ ಹೇಗಿದೆ.
Realme X7 Max, X7,
ಬಾಗಿಲುಗಳು ತೆಗೆದಿದ್ದಾವೆ, Aparna ಇಳಿದು ಹೋಗಿದ್ದಾರೆ.
30,000, 29,000, 30,000, 5.
ಇಹದ ಬದುಕನ್ನು ಮುಗಿಸಿ ಪರಲೋಕಕ್ಕೆ ಪ್ರಯಾಣ ಮಾಡಿದ್ದಾರೆ.
ಇವರ ನಿರೂಪಣೆಯ ಶೈಲಿ ಪ್ರತಿಯೊಬ್ಬರಿಗೂ ಕೂಡ ಅಚ್ಚುಮೆಚ್ಚು. ಮಜಾ ಟಾಕೀಸ್ನಲ್ಲಿ ಸುಜನ್ ಲೋಕೇಶ್ ಜೊತೆಗೆ, ಯಾಕಂತ ಹೇಳಿದ್ರೆ Aparna ಅವರನ್ನ ಇಡೀ ಅವರ ಜರ್ನಿ ಒಂದು ಭಾಗ ಆದರೆ ಇಂಥದ್ದೊಂದು ಎಪಿಸೋಡನ್ನು ಅಥವಾ ಮಜಾ ಭಾರತದಲ್ಲಿ ಇಂಥದ್ದೊಂದು ಪಾತ್ರವನ್ನು ಒನ್ ಅಂಡ್ ಓನ್ಲಿ ವರಲಕ್ಷ್ಮಿ ಅನ್ನುವ ಮೂಲಕ ಹೀಗೂ ಮಾಡಬಲ್ಲರು ಅನ್ನೋದನ್ನು ನಿರೂಪಿಸಿದಂಥವರು Aparna. Aparna ಅವರಿಗೆ ಕ್ಯಾನ್ಸರ್ ಕಾಯಿಲೆ ಇತ್ತು 4 ವರ್ಷಗಳಿಂದ. ಕ್ಯಾನ್ಸರ್ ವಿರುದ್ಧದ ಹೋರಾಟ, ಇಡೀ ಕುಟುಂಬದ ನೈತಿಕ ಸ್ಥೈರ್ಯದೊಂದಿಗೆ ಕುಟುಂಬವೂ ಕೂಡ ಅವರ ಜೊತೆಯಾಗಿ ನಿಂತಿತ್ತು. ಆರೋಗ್ಯ ಎಷ್ಟು ಕ್ಷೀಣಿಸಿದರೂ ಕೂಡ ಅವರ ಚೈತನ್ಯ ಮಾತ್ರ ಹಾಗೇ ಕಾಣಿಸ್ತಾ ಇತ್ತು. ಇಡೀ ಕುಟುಂಬ ಹೇಗಾದರೂ ಮಾಡಿ Aparna ಸಾವನ್ನ ಗೆದ್ದು ಬರಲಿ ಅಂತ ಹೇಳಿ ನಿರಂತರ ಹೋರಾಟ ಅದು. ಕ್ಯಾನ್ಸರ್ ಜೊತೆಗಿನ ನಿರಂತರ ಹೋರಾಟ. ಆ ನಿರಂತರ ಹೋರಾಟದಲ್ಲಿ ಕೊನೆಗೂ ಸಾವೇ ಗೆದ್ದಿದೆ. Aparna ಅವರು ಸೋತಿದ್ದಾರೆ. ಆದರೆ Aparna ಅವರು ಕೊನೆವರೆಗೂ ಕೂಡ ಈ ಕನ್ನಡ ನೆಲದಲ್ಲಿ ಅಚ್ಚಳಿಯದ ಹಾಗೆ ಉಳಿಯುವಂಥ ಮಹಾನ್ ಪ್ರತಿಭಾನ್ವಿತ ತಾರೆಯಾಗಿ ಜಗಮಗಿಸ್ತಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.
ನೀವು you will not say ಇದು ನಾನು ಮಾಡಿದ ತಪ್ಪು ಅಂತ ನೀವು ಯಾವತ್ತೂ ಹೇಳಲ್ಲ ಅಂತ ಹೇಳಿದ್ದೆ. ನಾವು ಆಸ್ಟ್ರೇಲಿಯಾಗೆ ಹೋಗ್ಬೇಕಾದ್ರೆ ಫ್ಲೈಟಲ್ಲಿ ಕೂತ್ಕೊಂಡು ಹೇಳಿದ್ರು, ಆ ಒಂದು ಫೋನ್ ಕಾಲ್ ಇವತ್ತು ಆಸ್ಟ್ರೇಲಿಯಾ ಕರ್ಕೊಂಡು ಹೋಗ್ತಾ ಇದೆ ನನ್ನ ಅಂತ. ಅಷ್ಟು ಖುಷಿ ಪಟ್ಟಂತ ಒಂದು ವ್ಯಕ್ತಿ.
ಅದೇ ಅಂದರೆ
ಖಂಡಿತ ಹೌದು. ಆಮೇಲೆ ನಮ್ಮ ಫ್ಯಾಮ್ಲಿಗೆ ತುಂಬ ಹತ್ರ. ಅವ್ರಿಗೆ ಯಾವಾಗಲೂ ನಾನು ಹಸು ಅಂತ ಕರೀತಾ ಇದ್ದೆ, ಯಾಕಂದ್ರೆ ಅವ್ರಿಗೆ ಯಾವಾಗಲೂ ಏನಾದರೂ ಒಂದು ತಿಂತಾ ಇರೋ ಒಂದು ಚಟ, ಸುಮ್ಮನೆ ಏನಾದರೂ ಒಂದು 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 ಕಡಲೆಕಾಯಿ ಬೀಜನೋ ಇಲ್ಲ ಕಡಲೆಪುರಿನೋ ಏನಾದರೂ ಒಂದು. ಅವರು ನಾವು ಸ್ಕ್ರಿಪ್ಟ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ, ಮಜಾ ಟಾಕೀಸ್ಗೆ ನಾವು ಸ್ಕಿಟ್ ಎಲ್ಲ ಮಾಡಬೇಕಾದ್ರೆ ಯಾವಾಗಲೂ ಬಾಯಿ ಇದು ನಾನಂತ ಮೌ ಏನಮ್ಮ ಹಸು ಥರ ಮೆಲ್ಕಾಗ್ತಿದ್ಯಾ ನೀನು ಅಂತ, ಆ ಥರ ಒಂದು. ಆಮೇಲೆ she never use to feel offended, ಆ ಥರ ಒಂದು ವ್ಯಕ್ತಿತ್ವ, ತುಂಬ ತುಂಬ ಸ್ನೇಹಜೀವಿ ಸರ್.
ಸರ್, ನಿಮಗೆ ಯಾವಾಗ ಅಂದರೆ ಅವರ ಅನಾರೋಗ್ಯದ ಪರಿಸ್ಥಿತಿ ಕಂಡುಬಂತು? ಯಾಕಂದರೆ ಅವತ್ತು ಕೂಡ ಯಾರಿಗೂ ಕಾಣಿಸ್ಲೇ ಇಲ್ಲ.
ಅಂದ್ರೆ ಇಲ್ಲ, ಅವರು ಪಾಪ ಅದನ್ನು ಗೌಪ್ಯವಾಗಿ ಇಟ್ಟಿದ್ರು, ಯಾಕಂದ್ರೆ she fought it well. ಅವ್ರು ಕೀಮೋ ಎಲ್ಲ ಮಾಡಿಸ್ಕೊಂಡಾಗ್ಲೂ ತುಂಬ ಚೆನ್ನಾಗಿ ಅದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ರು. ಬಟ್ ಅದಾದಮೇಲೆ ಸ್ವಲ್ಪ ಅದು ರಿಲ್ಯಾಪ್ಸ್ ಆಯಿತೋ ಏನಾಯ್ತೋ ಗೊತ್ತಿಲ್ಲ, ಅದು ಈ ಒಂದು ಮಟ್ಟಕ್ಕೆ ತೊಗೊಂಬಂದಿರೋದು it's very sad, very very sad.
sir, ಈಗ ಗೌರವದೊಂದಿಗೆ, ಅಂದರೆ ಸರ್ಕಾರಿ ಗೌರವದೊಂದಿಗೆ ಅವ್ರಿಗೆ ಒಂದು
ನನಗೆ ಅದೊಂದು ಆಟ ಆಯಿತು ಜಗ್ಗಿ. ಏನಂದರೆ ಒಂದೇನಂದರೆ ಅವರು ಮಾಡಿರುವಂಥ ಸಾಧನೆಗೆ ಒಂದು ಸರ್ಕಾರಿ ಗೌರವ ಸಿಗಲೇಬೇಕು ಅನ್ನೋದು ನನ್ನ ಒಂದು ಹಠ. ಅದಕ್ಕೋಸ್ಕರ ನಾನು ವಸ್ತಾರೆ ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡೆ, ದಯವಿಟ್ಟು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ, we have to send her with government salute. So ಹಾಗಾಗಿ ಪೊಲೀಸ್ ಪ್ರೋಟೋಕಾಲಲ್ಲಿ ಇವತ್ತು ಅವ್ರನ್ನ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆಗಳಾಗಿದೆ, ಅವರೆಲ್ಲ ಬರ್ತಾ ಇದ್ದಾರೆ. ನನಗೆ ಅವ್ರು ಮಾಡಿರುವಂಥ ಒಂದು ಸಾಧನೆಗೆ ಇದೊಂದು ರೆಕಗ್ನಿಷನ್ನು ಆ್ಯಂಡ್ ಇದು ಒಂದು ಸಲ್ಬೇಕು.
Aparna ಅಂದ ತಕ್ಷಣ ನಂಗೆ ನೆನಪಾಗೋದೇ ಅವ್ರ ನಗು.
ಅವರ ಸ್ಮೈಲ್, ಅವ್ರ ಕಾರ್ಯಕ್ರಮ ನೀವು ಶುರು ಮಾಡ್ತಿದ್ದಾಗೆ ನೋಡಿ, ಏನೋ ಒಂದು ಪೂಜೆ ಏನೋ ಮಾಡ್ತೀವಿ ಅಂತಂದರೆ ಅಲ್ಲಿ ಪಾಸಿಟಿವ್ ಆಗಿ ನಮ್ಗೆ ಏನು ಕಾಣುತ್ತೆ ಹೇಳಿ? ಯಾರಾದರೂ ಒಂದು ನಗು ಮುಖದಲ್ಲಿ ಮಾತಾಡಿದ್ರೆ ಅಲ್ವಾ ಅದೊಂಥರ ತುಂಬ ವಾವ್ ಅಂತ ಅನ್ಸೋದು. ಹಾಗೆ Aparna ಅವ್ರು ಬರ್ತಿದ್ದಕ್ಕೆ ಅವ್ರ ನಗುನೇ, ಅವರ ಆ ಒಂದು ಪ್ಯೂರ್ ಸ್ಮೈಲ್ ಅಂತ ಹೇಳ್ತಾರಲ್ಲ, ಅದು ಯಾವಾಗಲೂ ಇರ್ತಿತ್ತು. ಸೊ ಯಾ, Aparna ಅಂದರೆ ನನಗೆ ಪರ್ಸ್ನಲಿ Aparna, ನಾನು ಪ್ರೀತಿಯಿಂದ ಅಪ್ಪು ಅಂತ ಕರೀತಾ ಇದ್ದೆ ಅವ್ರನ್ನ. ಅಪ್ಪು ಅವರ ನಗುಮುಖ ಅಷ್ಟೇ ನಂಗೆ ಕಾಣೋದು.
ಯಾವಾಗ ಭೇಟಿ ಮಾಡಿದ್ರಿ ಕೊನೆಯದಾಗಿ?
ಕೊನೆಯದಾಗಿ ತುಂಬ ದಿನ ಆಯಿತು. ಅಂದರೆ ನನ್ನ ಮಗುನ ನೋಡ್ಕೊಂಡು ಹೋಗೋಕ್ಕೆ ಮನೆಗೆ ಬಂದಿದ್ದರು ಅವರು. ಬಂದು ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ರು. I think Covid ಆದಮೇಲೆ ಅನಿಸುತ್ತೆ ಆ ಒಂದು ಸ್ಟೇಜಸ್ಸಲ್ಲಿ. ಅದಾದಮೇಲೆ ಅವ್ರಿಗೂ ಹುಷಾರು ತಪ್ಪಿತು. ನಾನು ನನ್ನ ಮಗು ಅದು ಅಂತ ಭೇಟಿನೇ ಬೆಂಗಳೂರಲ್ಲೇ ಇದ್ವಿ, ಬಟ್ ನನಗೆ ಭೇಟಿ ಮಾಡೋಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಸೊ
ಮೇಡಮ್, ಅವ್ರಿಗೆ ಈ ಥರದೊಂದು ಕ್ಯಾನ್ಸರ್ ಅಂತ ಯಾರಿಗೂ ಆಶ್ಚರ್ಯ. ಅದ್ರ ಬಗ್ಗೆ ಏನೋ ಚರ್ಚೆ ಮಾಡಿದ್ರಾ ನೀವು? ಆ ಶೋ ಮಾಡ್ಬೇಕಾದ್ರೆ ಏನೋ ನಿಮ್ಮ ಗಮನಕ್ಕೆ ಏನೋ ಇತ್ತಾ, ಮಾತಾಡಿದ್ರ?
ಆವಾಗೇನೂ ಇರಲಿಲ್ಲ ಅವ್ರಿಗೆ. ಆವಾಗ ಶೋ ಮಾಡಬೇಕಾದ್ರೆ she was fine, she was fit and fine. ಈಗ ಆ್ಯಕ್ಚುಲಿ ನಾವು ಈಗ ಒಂದು ರೀಸೆಂಟಾಗಿ ಒಂದು 2 ವರ್ಷದಿಂದ ಅಂತ ಅವರ ಹಸ್ಬೆಂಡ್ ಹೇಳಿದ್ರು. ಬಟ್ ಬೇರೆ ಕಡೆಯಿಂದ ವಿಷಯಗಳು ಬರ್ತಿತ್ತು ನಮಗೆ, ಈ ಥರದ್ದು ಏನೋ ಒಂದು ಆಗಿದೆಯಂತೆ ಅಂತ.
ಹಾಗೆ
ಆದರೆ ಸಡನ್ನಾಗಿ ಯಾರೋ ನಮ್ಗೆ ಆಪ್ತರಿದ್ದರೆ ಅವ್ರಿಗೆ ಫೋನ್ ಮಾಡಿ, ಏ ಹೌದಾ ನಿಜನಾ ನಿಮ್ಗೆ ಈ ಥರ ಕಾಯಿಲೆನಾ ಅಂತ ಕೇಳೋದು ತುಂಬ ಚೆನ್ನಾಗಿ ಅನಿಸಲ್ಲ ಅದು.
ಕೇಳಕ್ಕೆ
ಸೊ ಹಾಗಾಗಿ ನಾನು ಏನೂ ಕೇಳಿರಲಿಲ್ಲ ಅವ್ರನ್ನ. ಯಾಕಂದರೆ ಆ ಥರ ಏನೋ ಅವರೇ ಒಂದು ವಾರಿಯರ್ ಥರ ಫೈಟ್ ಮಾಡ್ತಾ ಇರ್ತಾರೆ, ಆ ಥರ ಒಂದು ತನ್ನನ್ನು ತನ್ನ ಫೈಟ್ ಮಾಡ್ಕೊಳ್ತಾ ಇರ್ತಾರೆ, ಅವ್ರ ಬಾಡಿ ಜೊತೆ ಅವ್ರು ಫೈಟ್ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಹೌದಾ ಅಂತ ಕೇಳಿದ್ರೂ ಅದು ಅವ್ರಿಗೆ ಒಂದು ಕುಗ್ಗದಂಗೆ ಆಗುತ್ತೆ ಅಂತ ಹೇಳಿ ನಾನು ಯಾವತ್ತೂ ಕೇಳಿಲ್ಲ ಅವ್ರನ್ನ.
ಬೇಜಾರು.
ಹೇಗಿದ್ದೀರಾ, ಏನು ಊಟ ಮಾಡಿದ್ರಾ, ತಿಂಡಿ ಮಾಡಿದ್ರಾ, ಇಷ್ಟರಲ್ಲಿ ಇರ್ತಿದ್ವಿ. ಹೌದಾ ನಿಮ್ಮ ಬಗ್ಗೆ ಈ ಥರ ಕೇಳ್ಪಟ್ಟೆ ಅಂತಲೂ ಕೇಳಿಲ್ಲ ನಾನು. I knew it and ಈಗ ಒಂದು 2 ತಿಂಗಳಿಂದ ಅವರೇ ನಮ್ಮ ಸರ್ಕಲಲ್ಲಿ ಅವ್ರು ಕನ್ಫರ್ಮ್ ಮಾಡಿದ್ರು, yes I am going through this ಅಂತ. ಅವತ್ತಿಂದನೂ ನನಗೆ ಕಾಡ್ತಾನೆ ಇತ್ತು, ಇದು ಇಷ್ಟು ಸರಳ ವ್ಯಕ್ತಿಗೆ ಯಾಕೆ ಈ ಥರ ಮಾಡಿಬಿಟ್ರಲ್ಲ ದೇವರು ಅಂತ.
ಹ್ಞೂ.
ಅವರೇ ಒಂದು ಜ್ಞಾನ ಭಂಡಾರ ಅಲ್ವಾ ನಿರೂಪಕರು. I think ನಿಮ್ಮೆಲ್ಲರಿಗೂ ಅನಿಸಿರುತ್ತೆ ಅಲ್ವಾ, ನಿರೂಪಣೆ ಬರಬೇಕು ಅಂತಂದರೆ ಒನ್ ಅಂಡ್ ಓನ್ಲಿ Aparna ಅವರೇ. ಕನ್ನಡಕ್ಕೆ ಒಬ್ಬರೇ Aparna, ಕರ್ನಾಟಕಕ್ಕೆ ಒಬ್ಬರೇ Aparna. ಯಾರೇ ನಿರೂಪಕರು ಇವಾಗಲ್ಲ, ನೆಕ್ಸ್ಟ್ ಒಂದು ಎಷ್ಟೇ ಜನ್ಮಗಳು ಬಂದರೂ, ನೆಕ್ಸ್ಟ್ ಎಷ್ಟೇ ಜನ್ರೇಷನ್ ಬಂದರೂ ಅವ್ರಿಗೆ ಒಂದು ದೊಡ್ಡ ಮಾದರಿ Aparna ಒಬ್ಬರೇ. ಅವ್ರ ಥರ ನಿರೂಪಣೆ ಮಾಡಬೇಕು ಅಂತ. ಎಸ್, ಆ ಥರ ಕನಸು ಇತ್ತು, ಕನಸಾಗೆ ಉಳ್ಕೊಳ್ತು ಅಷ್ಟೆ.
ವ್ಯಕ್ತಪಡಿಸೋಕ್ಕಾಗದೇ ಇರೋವಂಥ ನೋವನ್ನ ಕೊಟ್ಬಿಟ್ಟು ಹೊಟ್ಬಿಟ್ಟಿದ್ದಾರೆ ಅವರು. ಭಾಳ ಶಾಕ್ ಇರೋದ್ರಿಂದ ನಮಗೇನು ಮಾತಾಡಬೇಕಂತಲೇ ತೋಚ್ತಾ ಇಲ್ಲ. ಯಾಕಂದರೆ ನಿಮಗೆಲ್ಲ ಗೊತ್ತಿರೋಂಗೆ ತುಂಬ ಕ್ಲೋಸ್ ಆಗಿದ್ವಿ ನಾವೆಲ್ಲ, ಒಂದು ಮನೆಯವ್ರ ಥರ ಇದ್ವಿ. ತುಂಬ ಒಳ್ಳೆ ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ವಿ, ಒಳ್ಳೆ ವೇದಿಕೆಗಳನ್ನ ಹಂಚ್ಕೊಂಡಿದ್ವಿ. ಇವತ್ತು ಅವರೆಲ್ಲ ಏನೋ ಸುಮ್ಮನೆ ಮಲ್ಕೊಂಡಂಗಿದೆ ನೋಡಿ. ಒಂದು 5 ನಿಮಿಷ ಯಾವಾಗಲೂ ನಾವು ಶೂಟಿಂಗಲ್ಲಿ ರೆಸ್ಟ್ ಸಿಕ್ಕಿದಾಗ ಒಂದು 10 ನಿಮಿಷ ಪವರ್ ನ್ಯಾಪ್ ತಗೋತಿದ್ದೆ, ಆ ಥರ ಒಂದು ಫೀಲ್ ಸಿಗ್ತಾಯಿದೆ ನನಗೆ. ಅದೇ ಅವ್ರು ಇಲ್ಲ ಅನ್ನೋದನ್ನು ಜೀರ್ಣಿಸ್ಕೊಳಕ್ಕಾಗ್ತಾ ಇಲ್ಲ. ಅವರ ಒಂದು ಫ್ಯಾಮಿಲಿಗೆ ದುಃಖನ ಭರಿಸುವಂಥ ಶಕ್ತಿ ದೇವ್ರು ಕೊಡಲಿ.
ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರಿಗೆ ನಗೋದಂದರೆ ಭಾಳ ಇಷ್ಟ. ಅವ್ರಿಗೆ ಯಾವತ್ತು ಅವ್ರನ್ನ ಅವರು ಯಾವತ್ತೂ ಏನು ಹೇಳ್ತಾರೆ, ಕಮ್ಮಿಯಾಗಿ ನೋಡ್ಕೊಳಕ್ಕಾಗಲಿ ಅಥವಾ ದುಃಖದಲ್ಲಿದ್ದೀನಿ ಅಂತ ಆಗಲಿ ತೋರಿಸ್ಕೊಳ್ಳೋದು ಮಾಡ್ತಾ ಇರಲಿಲ್ಲ ಅವರು. ತುಂಬ ಸ್ಟ್ರಾಂಗ್ ಲೇಡಿ. ಆಮೇಲೆ ಅಷ್ಟೇ ಎನ್ಕರೇಜ್ ಮಾಡೋರು. ನಾನು ಎಷ್ಟೊಂದು ಸಲ ನನಗೆ ಬೇಜಾರಾದಾಗ ನನಗೆ ತುಂಬ ಧೈರ್ಯ ಹೇಳಿ, ನನಗೆ ಧೈರ್ಯ ಹೇಳಿದ್ದಾರೆ, ಭಾಳಷ್ಟು ಎನ್ಕರೇಜ್ ಮಾಡಿದ್ದಾರೆ. ಏನೇಮೋ ಖುಷಿ ಆಗತ್ತೆ ರೀ ನಮ್ಮನ್ನ ನೋಡಿದ್ರೆ, ಬರ್ತಾ ಇರೋ ರೀತಿ ಖುಷಿ ಆಗುತ್ತೆ, ನೀವು ಚೆನ್ನಾಗಿ ಬೆಳೀರಿ ಅಂತೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಕನ್ನಡ ಪ್ರೇಮ ಅನ್ನೋದಕ್ಕಿಂತ ತುಂಬ ಅದನ್ನೇ ಹೇಳಿದೆ ಎಲ್ಲರ ಹತ್ರ. ನಾನು ನಿಘಂಟು ಅಂತ ಕರಿತಿದ್ದೆ. ಫೋನ್ ಮಾಡಿದ್ರೆ ನಿಘಂಟು ಏನ್ರಿ ನಿಘಂಟು ಏನು ಮಾಡ್ತಿದ್ದೀರಾ ಅಂತಿದ್ದೆ. ಏನ್ರಿ ಏನು ಯಾವುದು ಏನು ಅರ್ಥ ಬೇಕು, ಯಾವ ಪದ ಬೇಕು ಅಂತ ಕೇಳೋರು. ನಾನು ಯಾವ್ದಾದ್ರು ಹಾಡು ಬರೀವಾಗ ಇಲ್ಲ ಇದು ಈ ಇದಕ್ಕೆ ಫೀಲ್ಗೆ ಏನು ಒಳ್ಳೆ ಕನ್ನಡ ಏನು ಬರ್ಬೋದು, ಯಾಕಂದರೆ ಸಮಾನಾರ್ಥಕ ಪದಗಳು ಈ ಥರ ತುಂಬ ಏನು ಹೇಳ್ತಾರೆ ನಿಘಂಟು ಅಂತಲೇ ಹೇಳೋದಲ್ಲ, ಆ ಥರ ಭಾಳಷ್ಟು ಪದಗಳು ಗೊತ್ತಿದ್ದು ಅಂತ ಇವರು ಅವರು.
ತುಂಬ ನೋವಾಗುತ್ತೆ. ಯಾಕೆ ಅಂತಂದರೆ 6.5 ವರ್ಷ ಸತತವಾಗಿ ನಾನು, Aparna ಅವರು, ಇಡೀ ತಂಡ ಒಂದು ಮಜಾ ಟಾಕೀಸಲ್ಲಿ ಇಡೀ ಕರ್ನಾಟಕದ ಪ್ರತಿಯೊಬ್ಬರಿಗೂ ಖುಷಿ ಕೊಟ್ವಿ, ನಗಿಸಿದ್ವಿ. ಒಂದು ವಿಶೇಷವಾಗಿ Aparna ಅವರು ಈ ಹಿಂದೆ ದೂರದರ್ಶನಲ್ಲಿ ಒಂದು ಗಂಭೀರವಾಗಿ ನ್ಯೂಸ್ ರೀಡರ್ ಆಗಿ ಹಾಗೆ ಹಲವಾರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ನಿರೂಪಿಸಿ ನಿರೂಪಕರಾಗಿ ಖ್ಯಾತಿ ಪಡೆದಿದ್ರು. ಅದಾದ ನಂತರ ಒಂದು ಕಂಪ್ಲೀಟ್ ಮಜಾ ಟಾಕೀಸಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ನು, ಒಂದು ಕಾಮಿಡಿ ಪಾತ್ರ ದೊಡ್ಡದಾಗಿ ಕ್ಲಿಕ್ ಆಯಿತು, ವರಲಕ್ಷ್ಮಿಯ ಪಾತ್ರ. ಮತ್ತು ವರಲಕ್ಷ್ಮಿ ಮತ್ತು ಇಜಿಲ ಅಂತಲೇ ಖ್ಯಾತಿಯಾದ ನಾವು ಇಬ್ಬರು ನಮ್ಮ ಒಂದು ತಮಾಷೆ, ಹಾಸ್ಯ ಮತ್ತು ಆ ಘಟನೆಗಳನ್ನ ನೆನೆಸ್ಕೊತಾ ಇದ್ರೆ ನೋವಾಗುತ್ತೆ. ಯಾಕಂದರೆ ಇವತ್ತಿಲ್ಲಿ ನೋಡಿ ತುಂಬ ತುಂಬ ನೋವಾಯಿತು. ಮತ್ತು ಮಾತುಗಳು ಬರಲ್ಲ, ಹಳೆಯ ನೆನಪುಗಳಾಗುತ್ತೆ. ಮತ್ತು ನಾನು ಚಿಕ್ಕ ಹುಡುಗ ಆಗಿಂದ ಅವರು ಪರಿಚಯ. ಯಾಕಂತಂದರೆ ಅವರ ತಂದೆ ಖ್ಯಾತ ಪತ್ರಕರ್ತರು, ಕನ್ನಡಪ್ರಭ ಕೆಲಸ ಮಾಡ್ತಾಯಿದ್ರು. ಅದಾದ ನಂತರ Aparna ಅವರ ಸಂಪರ್ಕ ಆಯಿತು. ಹಲವಾರು ನನ್ನ ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ದಾರೆ. ನನ್ನ ಸಿನಿಮಾ ಕಾರ್ಯಕ್ರಮಗಳಿರ್ಬೋದು, ಪತ್ರಿಕೆ ಕಾರ್ಯಕ್ರಮಗಳಿರ್ಬೋದು, ಮತ್ತು ಇತ್ತೀಚೆಗಷ್ಟೇ ಒಂದು ಲಂಕೇಶ್ ಅವ್ರ ಬಗ್ಗೆ, ನಮ್ಮ ತಂದೆ ಬಗ್ಗೆ ಒಂದು ಕಾರ್ಯಕ್ರಮ ಅವರೇ ನಡೆಸ್ಕೊಟ್ರು. ಒಂದು ದೊಡ್ಡ ವೇದಿಕೆ ಆಗಿತ್ತು. ಯಾಕೆ ಅಂತಂದರೆ ಅಲ್ಲಿ ಡಾಕ್ಟರ್ ಸಿದ್ಲಿಂಗಯ್ಯ ಅವರಿದ್ದರು, ಶಿವಪ್ರಕಾಶ್ ಅವರಿದ್ದರು, TN Sitaram ಅವರಿದ್ದರು, ಪ್ರಕಾಶ್ ಬೆಳವಾಡಿ ಅವರಿದ್ದರು. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಲಂಕೇಶ್ ಬಗ್ಗೆ ಅದ್ಭುತವಾಗಿ ತಿಳ್ಕೊಂಡಿದ್ದ Aparna ಅವರು ಅದ್ಭುತವಾಗಿ ಒಂದು ಕಾರ್ಯಕ್ರಮ.